ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಹಳ್ಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಅಮ್ಮನಿಗೆ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಗೋಮಯ ಹಾಕಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಹೊಸಲು ಬಾಗಿಲೆಲ್ಲ ಕ್ಲೀನ್ ಮಾಡಿ, ತುಳಸಿ ಮುಂದೆಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಹಾಕಿ, ತಿಂಡಿ ಎಲ್ಲ ರೆಡಿ ಮಾಡಿ ನಮಗೆ ಕೊಟ್ಟಿದ್ದಾಯಿತು. ನಾವು ತಿಂಡಿ ತಿಂದಿದ್ದಾಯಿತು. ದೋಸೆ ಚಟ್ನಿ ಮಾಡಿದರು. ನಾನು ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಬಿಟ್ಟು ತಿಂಡಿ ಎಲ್ಲ ತಿಂದು ಇವಾಗ ಪಾತ್ರೆನ ತೊಳಿತಾ ಇದ್ದೀನಿ. ನೇಚರ್ ಮಧ್ಯದಲ್ಲಿ ಕೂತ್ಕೊಂಡು ಪಾತ್ರೆ ತೊಳೆಯೋದಕ್ಕೆ ತುಂಬ ಖುಷಿಯಾಗತ್ತೆ ಹಳ್ಳಿಯಲ್ಲಿ. ಸಿಟಿಯಲ್ಲಾದರೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಾವು ನಿಂತಿರಬೇಕಾಗತ್ತೆ, ನಿಂತು ಪಾತ್ರೆ ತೊಳಿಬೇಕಾಗತ್ತೆ. ಇಲ್ಲಿ ಇಲ್ಲ ಹಾಗಲ್ಲ, ಆರಾಮಾಗಿ ಕೂತ್ಕೊಂಡು ಪಾತ್ರೆ ತೊಳಿಬೋದು. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ವಾತಾವರಣ ಕೂಡ ಒಂಥರ ಮೋಡ ಮೋಡ ಇದೆ. ಈಗ ಪಾತ್ರೆ ತೊಳೆದಾದ್ಮೇಲೆ ಸ್ನಾನಕ್ಕೆ ಬಚ್ಚಲೊಲೆಗೆ ಬೆಂಕಿ ಹಚ್ಚೋಣ ಅಂತ ಬಂದೆ. ಕಟ್ಟಿಗೆ ಎಲ್ಲ ನೋಡಿ ಇಲ್ಲಿ ಸೆರೆದಿಟ್ಟಿದ್ದಾರೆ. ಇಲ್ಲೆಲ್ಲ ಬಚ್ಚಲಿಗೆ ಬೆಂಕಿ ಒಟ್ಬಿಟ್ಟು ಬಿಸಿ ಬಿಸಿ ನೀರು ಸ್ನಾನ ಮಾಡುವಾಗ ಚೆನ್ನಾಗಿರುತ್ತೆ. ಒಂಥರ ಚಳಿ ವಾತಾವರಣಕ್ಕೆ ಬೆಚ್ಚಗೆ ಚಳಿ ಕೂಡ ಕಾಯಿಸ್ಬೋದು. ಮಳೆಗಾಲ ಬರೋಕ್ಕಿಂತ ಮುಂಚೆನೇ ಒಂದು ವರ್ಷಕ್ಕೆ ಸಾಕಾಗುವಷ್ಟು ಕಟ್ಟಿಗೆನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಚಕ್ಕೆ ಎಲ್ಲ ಒಡೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಮಡ್ಲು, ತೆಂಗಿನಕಾಯಿ ಸಿಪ್ಪೆ, ಅಡಿಕೆ ಸಿಪ್ಪೆ ಇವೆಲ್ಲವನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ ಇಲ್ಲಿ. ಬೆಂಕಿ ಉರಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ತುಂಬ ಚೆನ್ನಾಗಿ ಹೊಗೆ ಎಲ್ಲ ಬರ್ತಾ ಇರುತ್ತೆ. ಮತ್ತು ಅಡಿಕೆ ಸಿಪ್ಪೆ ಎಲ್ಲ ಸಂಜೆ ಟೈಮಿಗೆ ಸೊಳ್ಳೆ ಕಾಟಕ್ಕೂ ಕೂಡ ಹೊಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಕಾಯಿ ಸಿಪ್ಪೆ, ಅಡಿಕೆ ಸಿಪ್ಪೆ ಇವೆಲ್ಲ ತುಂಬ ಚೆನ್ನಾಗಿ ಹೊಗೆ ಬರ್ತಾ ಇರುತ್ತೆ. ಸೊಳ್ಳೆಗಳ ಕಾಟ ಇರಲ್ಲ. ಆವಾಗ ಧೂಪ ಎಲ್ಲ ಅದಕ್ಕೆ ಹಾಕಿಬಿಟ್ಟು ಹಚ್ಚಿಬಿಟ್ರೆ ಸೊಳ್ಳೆ ಕೂಡ ಓಡೋಗತ್ತೆ. ಈಗ ಕಟ್ಟಿಗೆ, ಮಡ್ಲು, ತೆಂಗಿನಕಾಯಿ ಸಿಪ್ಪೆ ಇದೆಲ್ಲ ತೊಗೊಂಡು ಬಂದು ಇಟ್ಕೊಂಡೆ ಬೆಂಕಿ ಉರಿಸೋದಕ್ಕೆ. ಅದಕ್ಕಿಂತ ಮುಂಚೆ ನಿನ್ನೆಯ ಬೂದಿ ಇರುತ್ತಲ್ಲ, ಅದನ್ನೆಲ್ಲ ಇಲ್ಲಿ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಒಂದು ದೊಡ್ಡ ಚೀಲ ಇಟ್ಟಿದ್ದಾರೆ, ಅದರಲ್ಲಿ ಎಲ್ಲ ಬೂದಿಯನ್ನು ಶೇಖರಿಸಿ ಇಟ್ಕೊಳ್ತೀವಿ. ಆಮೇಲೆ ಅದನ್ನು ಕೃಷಿಗೆ ಬಳಸೋದಕ್ಕೋಸ್ಕರ ಒಂದು ಕಡೆ ಇದನ್ನು ಇಡ್ತೀವಿ. ಬೂದಿ ಹಳೆದಾದಷ್ಟು ತುಂಬಾ ಒಳ್ಳೆಯದು ಅದು ಗಿಡಗಳಿಗೆ. ಹಳ್ಳಿಯಲ್ಲಿ ಸೌದೆ ಸುಟ್ಟ ನಂತರ ಬೂದಿನ ಹಾಗೆ ಸ್ಟೋರ್ ಮಾಡಿ ಇಟ್ಕೋತಾರೆ, ಅದನ್ನ ಬೆಳೆಗಳಿಗೆ ಕೊಡೋದಕ್ಕೆ ಅಂತೇಳಿ. ನಾನಾ ಬಗೆಯ ಉಪಯೋಗ ಹೊಂದಿರುವಂಥ ಬೂದಿಯನ್ನು ನಾವು ಹೇಗಂದರೆ ಹಾಗೆ ಬೀಸಾಕದೆ ಸದ್ಬಳಕೆಯನ್ನು ಮಾಡ್ಕೋಬೇಕು. ಹಳ್ಳಿಗಳಲ್ಲಿ ಹೆಚ್ಚಾಗಿ ಬಚ್ಚಲ ಮನೆಗೆ ಸೌದೆಯನ್ನು ಉಪಯೋಗಿಸ್ತಾರೆ. ಅವರಿಗೆ ಬೂದಿ ಸಲೀಸಾಗಿ ಸಿಕ್ಬಿಡತ್ತೆ. ಅದನ್ನು ತೋಟಕ್ಕೆ ಹಾಕಿ ಬೆಳೆಗಳಿಗೆ ಕೊಡ್ತಾರೆ, ಗೊಬ್ಬರವನ್ನಾಗಿ ಮಾಡ್ಕೊಳ್ತಾರೆ. ಈಗ ಎಲ್ಲ ಕಡೆ ಗ್ಯಾಸ್ಗಳ ಬಳಕೆ ಹೆಚ್ಚಾಗಿದೆ, ಸೌದೆಯ ಬಳಕೆ ತುಂಬಾ ಕಡಿಮೆ ಆಗ್ತಾ ಇದೆ. ಅದು ಕೃಷಿಗೆ ತುಂಬ ಒಳ್ಳೆಯದು ಬೂದಿ. ಹಾಗಾಗಿ ಎಸೆಯೋ ಬದಲು ಕೃಷಿಯಲ್ಲಿ ಬಳಸಿದರೆ ತುಂಬ ಒಳ್ಳೆಯದು. ಮರದ ಬೂದಿಯಲ್ಲಿ ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ, ಹಾಗೆಯೇ ತಾಮ್ರ, ಕಬ್ಬಿಣ, ಮ್ಯಾಗ್ನೀಷಿಯಂ, ಫಾಸ್ಫರಸ್ಸನ್ನು ಸಸ್ಯಗಳಿಗೆ ಪೂರೈಸುತ್ತೆ. ಇದನ್ನು ಮಣ್ಣಿಗೆ ಸೇರಿಸೋದ್ರಿಂದ ನಮ್ಮ ಬೆಳೆಗಳಿಗೆ ಅಗತ್ಯವಾದ ಪೋಷಕಾಂಶವನ್ನು ಇದು ಒದಗಿಸುತ್ತೆ. ಮಣ್ಣಿಗೆ ಬೂದಿಯನ್ನು ಹಾಕೋದ್ರಿಂದ ಮಣ್ಣಿನಲ್ಲಿರುವಂಥ ಪೋಷಕಾಂಶದ ಕೊರತೆಯನ್ನು ನಿವಾರಿಸಿಕೊಳ್ಳಬಹುದು. ಬೂದಿ ಬಳಸೋದ್ರಿಂದ ಮಣ್ಣಿನ pH level ಅಂದರೆ ರಸಸಾರವನ್ನು ಹೆಚ್ಚಿಸುತ್ತೆ. ಆಗ ಮಣ್ಣು ಫಲವತ್ತಾಗತ್ತೆ. ನೀವು ಅಂದುಕೊಂಡಂತಹ ಇಳುವರಿಯನ್ನು ಪಡ್ಕೊಳ್ಳೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಬೂದಿ ಹೆಚ್ಚಾಗಿ ಪೊಟ್ಯಾಷಿಯಮನ್ನು ರಿಲೀಸ್ ಮಾಡುತ್ತೆ. ಹೀಗಾಗಿ ಗೊಬ್ಬರದ ರೂಪದಲ್ಲಿ ಬೆಳೆಗೆ ಕೊಡೋದ್ರಿಂದ ಹೂವು, ಕಾಯಿ, ಹಣ್ಣು, ಕಾಳುಗಳನ್ನು ಚೆನ್ನಾಗಿ ಪಡ್ಕೋಬಹುದು. ಅದರ ಜೊತೆಗೆ ಇಳುವರಿ ಕೂಡ ಹೆಚ್ಚಾಗಿ ಬರುತ್ತೆ. ಈ ಬೂದಿಯನ್ನು ತೋಟದಲ್ಲಿ ಬಳಸೋದ್ರಿಂದ ನೈಸರ್ಗಿಕವಾಗಿಯೇ ಬಸವನ ಹುಳ ಅಥವಾ ಇತರೆ ಕೀಟನಾಶಕಗಳನ್ನು ನಾವು ನಾಶ ಮಾಡ್ಬೋದು. ನಿಮ್ಮ ಬೆಳೆಗೆ ಇದು ಸುರಕ್ಷಿತವಾಗಿರುತ್ತೆ. ಮರದ ಬೂದಿಗೆ ಅಗತ್ಯವಾದ ಪೋಷಕಾಂಶಗಳಿರೋದ್ರಿಂದ ಇದು ಸಸ್ಯಗಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು, ಸಸ್ಯಗಳ ಬೆಳವಣಿಗೆಗೆ. ಮರದ ಬೂದಿ ಅಗತ್ಯವಾದಂಥ ಪೋಷಕಾಂಶವನ್ನು ಒದಗಿಸೋದ್ರ ಮೂಲಕ ಸಸ್ಯದ ಬೆಳವಣಿಗೆ ಚೆನ್ನಾಗಿ ಆಗತ್ತೆ. ಸಸ್ಯಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಬೆಳೆ ಆರೋಗ್ಯಕರವಾಗಿರುತ್ತೆ. ಮಣ್ಣಿನಲ್ಲಿ ಪೋಷಕಾಂಶದ ಕೊರತೆಯಾಗಿ pH level ಕಡಿಮೆ ಇದ್ದಾಗ, ಮಣ್ಣು ಆಮ್ಲೀಯ ಆದಾಗ ಈ ಬೂದಿಯನ್ನು ಬಳಸುವುದರ ಮೂಲಕ ಮಣ್ಣಿನ ಆಮ್ಲೀಯತೆ ಕಡಿಮೆ ಮಾಡ್ಬೋದು. ಮರದ ಬೂದಿ ನೈಸರ್ಗಿಕವಾಗಿ ಸಿಗುವಂತಹ ಸಂಪನ್ಮೂಲ ಆಗಿದ್ದರೂ ಎಲ್ಲ ಸಸ್ಯಗಳಿಗೂ ಒಳ್ಳೆಯದಲ್ಲ. ಇದರಲ್ಲಿ pH level ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಹೆಚ್ಚಿದ್ರೆ ಬೆಳೆಗೆ ಅದು ಹಾನಿಯಾಗತ್ತೆ. ಬೂದಿಯ ಬಳಕೆಯನ್ನು ಮಾಡೋಕ್ಕಿಂತ ಮುಂಚೆ ನಾವು ಮಣ್ಣನ್ನು ಪರೀಕ್ಷೆ ಮಾಡಬೇಕಾಗತ್ತೆ. ಮಣ್ಣು 6.5 ಅಥವಾ 7ಕ್ಕಿಂತ ಕಡಿಮೆ pH ಲೆವೆಲನ್ನು ಹೊಂದಿದ್ರೆ ಬಳಸ್ಬೋದು, ಮಣ್ಣು ಫಲವತ್ತತೆಗೊಳ್ಳುತ್ತೆ. 7ಕ್ಕಿಂತ ಹೆಚ್ಚಿದ್ದಾಗ pH level ಆವಾಗ ಬೂದಿಯನ್ನು ಹಾಕಬಾರ್ದು, ಬೆಳೆ ಹಾಳಾಗತ್ತೆ. ಕೆಲವು ಬೆಳೆಗಳಿಗೆ ಇದನ್ನು ನಾವು ಬಳಸ್ಬೋದು, ಇನ್ನು ಕೆಲವು ಬೆಳೆಗಳಿಗೆ ಇದನ್ನು ಬಳಸಬಾರ್ದು. pH level ಕಡಿಮೆ ಬೇಕಾಗುವಂಥ ಬೆಳೆಗಳಿಗೆ ನಾವು ಇದನ್ನು ಬಳಸೋಕೆ ಹೋಗಬಾರ್ದು. ಈರುಳ್ಳಿ, ಬೆಳ್ಳುಳ್ಳಿ, ಮಾವು, ಪಾಲಕ್, ತರಕಾರಿ, ಬಾಳೆ ಇದಕ್ಕೆಲ್ಲ ನಾವು ಬೂದಿಯನ್ನು ಬಳಸ್ಬೋದು. pH level ಹೆಚ್ಚಾಗಿ ಬೇಕಾಗುವಂಥ ಬೆಳೆಗೆ ನಾವು ಇದನ್ನು ಬಳಸಿದ್ರೆ ನಾವು ಇಳುವರಿಯನ್ನು ಚೆನ್ನಾಗಿ ಪಡ್ಕೋಬಹುದು. ಒಂದಕ್ಕೆ ಡಬ್ಬಲ್ ನಾವು ಪಡ್ಕೋಬಹುದು ಬೂದಿಯನ್ನು ಬಳಸೋದ್ರಿಂದ. ಹಾಗೆ ಇದು ಕೀಟನಾಶಕ ಕೂಡ ಆಗಿರೋದ್ರಿಂದ ಸಸ್ಯಗಳು ಕೂಡ ಹೆಲ್ದಿಯಾಗಿರುತ್ತೆ, ಬೆಳೆ ಕೂಡ ತುಂಬ ಉತ್ತಮವಾಗಿ ಬರುತ್ತೆ. ಬೆಳೆಗೆ ಉತ್ತಮವಾದಂಥ ಸುಡುಮಣ್ಣನ್ನು ಕೂಡ ರೆಡಿ ಮಾಡ್ಕೋತಾರೆ ಊರಲ್ಲಿ. ಕಟ್ಟಿಗೆ, ಅನಂತರ ಮಣ್ಣು, ಒಣಗಿದಂಥ ಎಲೆ ಇದನ್ನೆಲ್ಲ ಹಾಕಿ ಸುಟ್ಬಿಟ್ಟು ಸುಡುಮಣ್ಣನ್ನು ರೆಡಿ ಮಾಡ್ತಾರೆ. ಅದು ಕೂಡ ಗಿಡಗಳಿಗೆ ತುಂಬ ಒಳ್ಳೆಯದು. ಇವಾಗ ಅಮ್ಮ ಒಂದು ರೆಸಿಪಿ ಮಾಡ್ತಾ ಇದ್ದಾರೆ, ಅದನ್ನ ನೋಡ್ಕೊಂಡು ಬರೋಣ. ಅಮ್ಮ ಇಲ್ಲಿ ಟೊಮೆಟೊ, ಜೀರಿಗೆ, ಧನಿಯಾ, ಇಂಗು ಇದೆಲ್ಲ ಬೇಯಿಸೋದಿಕ್ಕೆ ಅಂತ ಇಟ್ಕೊಳ್ತಾ ಇದ್ದಾರೆ. ಕುಕ್ಕರಲ್ಲಿಟ್ಟು ಇದನ್ನು ಬೇಯಿಸ್ಕೊತಿದ್ದಾರೆ. ಅದಕ್ಕೆ ನೀರನ್ನು ಹಾಕ್ಕೋಬಾರ್ದು, ಉಗಿ ಮೇಲೇ ಬೇಯಿಸ್ಕೋಬೇಕು.
ಒಂದು ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದಾರೆ. ಒಂದು ರೌಂಡ್ ಕಾಯಿ ಸಣ್ಣ ಆದಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಅದನ್ನು ರುಬ್ಕೋಬೇಕು. ಸ್ವಲ್ಪ ಕಾಯನ್ನು ಒಂದು ರೌಂಡ್ ರುಬ್ಕೊಂಡಾದಮೇಲೆ ಬೇಯಿಸ್ಕೊಂಡಂಥ ಟೊಮೆಟೊ, ಜೀರಿಗೆ, ಕೊತ್ತಂಬರಿ ಇದೆಲ್ಲ ಇದೆಯಲ್ಲ, ಧನಿಯಾ, ಅದನ್ನ ಹಾಕ್ಬಿಟ್ಟು ಇದನ್ನ ನುಣ್ಣಗೆ ರುಬ್ಕೋಬೇಕು. ಇವಾಗ ಇದನ್ನ ಕುದಿಸೋದಕ್ಕೆ ಇಟ್ಕೊಂಡಿದ್ದಾರೆ. ನೀರು ನೋಡಿ ಎಷ್ಟು ಬೇಕು ನಾವು ನೋಡ್ಕೊಂಬಿಟ್ಟು ಹಾಕ್ಕೋಬೇಕು. ನೀರಿನ ಹದವನ್ನು ಗೊತ್ತಾಗತ್ತೆ ಮಾಡುವಾಗ. ಕುಡಿಯೋ ಸಾರಾಗಿರೋದ್ರಿಂದ ತೆಳುವಾಗಿಯೇ ಇರಬೇಕು ಇದು. ಅದಾದ ನಂತರ ಅಮ್ಮ ಮನೆಯಲ್ಲಿನೇ ರೆಡಿ ಮಾಡ್ಕೊಂಡಿರುವಂಥ ಸಾರಿನ ಪುಡಿಯನ್ನು ಹಾಕ್ತಾ ಇದ್ದಾರೆ.
ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ.
ಹಾಗೆ ಸ್ವಲ್ಪ ಬೆಲ್ಲ.
ಚೆನ್ನಾಗಿ ಕುದಿಸಿದ್ದೆ ಕುಡಿಯೋ ಸಾರು ನೋಡಿ ರೆಡಿಯಾಗಿದೆ. ಅದಕ್ಕೆ ಬೇಕಾದರೆ ಜೀರಿಗೆ ಒಗ್ಗರಣೆ ಕೂಡ ಕೊಟ್ಕೋಬೋದು.
ಇವಾಗ ಮೊಸರಿಗೆ ಕಾಯಿ ರುಬ್ಕೊಂಡಿರೋದನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಹುರಿದಿಟ್ಕೊಂಡಂಥ ಗುಳಬದನೆ ಕಾಳು ಸೇರಿಸ್ಕೊಂಬಿಟ್ರೆ ಆಯಿತು. ಒಗ್ಗರಣೆ ಹಾಕಿ ಹುರ್ಕೊಂಡಿರುವಂಥದ್ದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಅದು ಗುಳಬದನೆ ಕಾಳು ಹಸಿ ಮಾಡಿದ್ದು ಆಯಿ, ಟೊಮೆಟೊ ಸಾರು, ಬಾಳೆಕಾಯಿ ಹುಳಿ, ಮೊಸರು.
ಹಸಿ ಇವಾಗ ನಾವು ಊಟ ಮಾಡುವಂಥ ಸಮಯ. ಅಮ್ಮ ನಮಗೆಲ್ಲ ಊಟಕ್ಕೆ ಬಡಿಸಿದ್ದಾರೆ. ಈಗ ಊಟ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.